ರೆಡಿ ಮಾಡಿದ್ದಾರಮ್ಮ. ದೋಸೆ ಚಟ್ನಿ ಎರಡು ರೆಡಿಯಾಗಿದೆ. ತುಪ್ಪ ಹಾಕಿಟ್ಟಿದ್ದಾರೆ. ಈಗ ಹೊಡೆಯೋದೊಂದೇ ಬಾಕಿ ಫ್ರೆಂಡ್ಸ್. ಕಾಯಿ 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 ಅದು. ಸೀತಾಫಲ ನೋಡ್ರಿ ಎಷ್ಟು ದಪ್ಪವಿದೆ. ಅಯ್ಯೋ ಅಯ್ಯೋ, ನಿಧಾನ, ಎಲ್ಲ ಹಾಕಿದ್ರು. ಓ ಹೌದಾ? Muthanna, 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 hi Muthanna. Hi friends, welcome to my channel. ಇದು Rashmi's vlogs. ಇವತ್ತಿನ ದಿನ ನಾನು ನಮ್ಮ ಪಪ್ಪ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಕ್ರಿಸ್ಮಸ್ ಲೀವ್ ಇದೆ ನನ್ನ ಮಕ್ಕಳಿಗೆ, 10 ಡೇಸ್ ಲೀವ್ ಇದೆ. ಇವಾಗ ಆಟೋ ಬುಕ್ ಮಾಡಿದ್ದೀನಿ. ಆಟೋ ಬಂದು ಕೂಡ ಹೋಗ್ತಾ ಇದ್ದೀನಿ. ಇವಾಗ ಬಸ್ ಸ್ಟ್ಯಾಂಡಿಗೆ ಹೋದಾದ್ಮೇಲೆ ನಾನು ನಿಮಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಆಟೋ ಬಂತು ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀನಿ. ಕಾಣೋದೇ ಇಲ್ಲ ಕಣೆ. ಹಾಂ, ಇವಾಗ ಬಂದ್ವಿ ಫ್ರೆಂಡ್ಸ್. ಇವಾಗ ಬಸ್ಸಲ್ಲಿ ಕೂತಿದ್ದೀವಿ, ಮಲ್ಕೊಳ್ಬೇಕು. ಹೊರಟಿಲ್ಲ ಇನ್ನು. ಹೊಟ್ಟೆ ಹಸಿದಿದೆ, ಊಟ ಮಾಡಿಲ್ಲ ಇನ್ನು. ಟ್ರಾವೆಲಿಂಗಲ್ಲಿ ಊಟ ನಾನು ಮಾಡಲ್ಲ. ಓಕೆ ಫ್ರೆಂಡ್ಸ್, ಇನ್ನು ನಾನು ನನ್ನ ಮಗಳಿಗೆ ಬೋರ್ ಆಗಿಬಿಟ್ಟಿದೆ. ಜ್ಯೂಸ್ ಬೇಕು, ಅದು ಬೇಕು, ಇದು ಬೇಕಂತ. She she ಹೇಗೆ ಮಾಡ್ತಾಳೆ ನೋಡು ಯಪ್ಪ. ಓಕೆ ಫ್ರೆಂಡ್ಸ್, ನಾನು ನಾಳೆ ನಮ್ಮೂರಿಗೆ ಹೋದಾದ್ಮೇಲೆ ಸಿಗ್ತೀನಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಶಿವಮೊಗ್ಗ ಬಂದ್ವಿ. ಇವಾಗ ನಮ್ಮೂರಿಗೆ ರಿಪ್ಪನ್ಪೇಟೆಗೆ ಹೊರಟಿದ್ದೀವಿ ಇವಾಗ. ಹಾಯ್ ಮಾಡಿ ಪಾಪ, ಗುಡ್ ಮಾರ್ನಿಂಗ್ ಅನ್ನ. Good morning friends. <laughs> ಅದಕ್ಕಂತೂ ಎಷ್ಟೊತ್ತಿಗೆ ನಮ್ಮ ಮನೆಗೆ ಹೋಗ್ತೀವೋ ಅನ್ನಂಗೆ ಆಗ್ಬಿಟ್ಟಿದೆ ಅವಳಿಗೆ. <laughs> ನಿದ್ದೆ ಸರಿನೇ ಆಗಿಲ್ಲ. ಮಲ್ಕೊಂಡು ಬಂದ್ರು ನಿದ್ದೆ ಸರಿಯಾಗಿಲ್ಲ. ನಾನು ಮತ್ತೆ ಮನೇಲಿ ಸಿಗ್ತೀನಿ ಫ್ರೆಂಡ್ಸ್. ನನ್ನ ಪೋಲ ಮಲ್ಕೊಂಡಿರ್ತಾನೆ. ಅಯ್ಯೋ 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 ಅಯ್ಯೋ, ಡಂಗ್ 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 ಅಂತ ಹೋಗ್ತಿದೆ. ನಮ್ಮ ಮನೆಯಲ್ಲಿ ಸಿಗ್ತೀನಿ, ಓಕೆನಾ? ಅಮ್ಮೋ ಕುಗ್ರಮ್ಮ ಇದು, ಇದು ಕುಗ್ರಮ್ಮ ಇದು. ಹಾಂ ಫ್ರೆಂಡ್ಸ್, ಇವಾಗ ಮನೆ ಹತ್ರ ಬಂದ್ವಿ. ನಮ್ಮಮ್ಮ ನನ್ನ ಮಗಳಿಗೆ ದೃಷ್ಟಿ ತೆಗಿತಿದ್ದಾರೆ.
ಅದು ಹಂಗೆ ಅದು.
ಯಾಕೆ ಅಮ್ಮ? ಯಾಕೆ
ಎಷ್ಟೊತ್ತಿಗೆ ಬರ್ತೀನಿ, ಎಷ್ಟೊತ್ತಿಗೆ ಬರ್ತೀನಿ, ಅಜ್ಜಿ ಮನೆ ಇನ್ನೂ ಬಂದಿಲ್ಲ ಅಂತೆ.
ಅಲ್ಲ. ಅಲ್ಲ.
ಏ, ನನ್ನ ಡ್ರೈವರ್ ಅಂದೆ. ಅಲ್ಲಲ್ಲಿ ನಿಲ್ಸ್ಕೊಂಡಿದ್ದಾರ.
ದೊಡ್ಡದು ಬರ್ತೈತೆ.
ಯಾರ್ದು?
ಇವಳು ಅಮ್ಮದು.
ಮುಸ್ಕೊ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ಸಿಗ್ತೀನಿ. ಹಾಂ, ಬಂದು ಸ್ನಾನ ಆಯಿತು. ಇವಾಗ ನಮ್ಮಮ್ಮ ನೀರು ದೋಸೆ ಹಾಕ್ತಾ ಇದ್ದಾರೆ. ಹಾಗೆ ಈಗ ಇಲ್ಲಿ ನಮ್ಮ ಮನೆಯಲ್ಲಿ ಮನೆ ಮೇಲಕ್ಕೆ ನಾಲ್ಕು ಮನೆ ಕಟ್ಟಬೇಕಂತ ಇದ್ದಾರೆ. ಈಗ ಅಲ್ಲಿ ಮೆಟೀರಿಯಲ್ಸ್ ಹಾಕಬೇಕು ಅಂತ ಹೇಳ್ಬಿಟ್ಟು ಆ ಜಾಗ ಕ್ಲೀನ್ ಮಾಡ್ತಾ ಇದ್ದಾರೆ ಮುಂದ್ಗಡೆ. ಅಲ್ಲಿ ನಮ್ಮ ಅಣ್ಣ ಇದ್ದಾನೆ, ಕ್ಲೀನ್ ಮಾಡೋದು ತೋರಿಸ್ತೀನಿ. ಅಲ್ಲಿ ಜಾಗ ಅದೇ ಮೆಟೀರಿಯಲ್ಸ್ ಹಾಕೋಕ್ಕೋಸ್ಕರ ಅಲ್ಲಿ ಜಾಗ ಕ್ಲೀನ್ ಮಾಡ್ತಾ ಇದ್ದಾರೆ. ನಮ್ಮ ಪಪ್ಪ ಅಲ್ಲಿ ಮೇಲಿಂದ ನೋಡ್ತಾ ಇದ್ದಾರೆ. ಅಲ್ಲ, ನಂಗೆ ಹೆದರಿಕೆ. ಎಷ್ಟು ಹಣ್ಣು ದೊಡ್ಡದಾಗಿದೆ ಅಲ್ಲ ಹಣ್ಣು. ಕೈ ತೋರ್ಸ್ರಿ, ಹಿಂಗೆ ಹಿಂಗೆ ತೋರ್ಸ್ರಿ. ನೋಡಿ ಅಲ್ಲಿ ಹಣ್ಣು ಸೀತಾಪರ್ಲ. ನಾವು ಸೀತಾಪರ್ಲ ಅಂತೀವಿ, ನಿಮ್ಮ ಕಡೆ ಏನಂತೀರೋ ಗೊತ್ತಿಲ್ಲ. ಹಂಗೆ ಇರ್ರಿ ಪಾಪ, ಹಂಗೆ ಇರ್ರಿ. ಅದು ಎಷ್ಟು ದೊಡ್ಡದಿದೆ. ಹಾಂ, ನಮ್ಮ ಅಣ್ಣ ಅದಕ್ಕೆ ಆ ಕಡೆ ಲಾಸ್ಟಲ್ಲಿ ಇದ್ದಾರೆ, ನೋಡ್ತಾ ನಿಂತಿದ್ದಾರೆ. ಅಲ್ಲ, ಮೇಲ್ ಬರ್ಬೇಕಾ? ಹಾಂ, ಮೇಲ್ ಹೋಗೋಣ ಅಂತ ಹೇಳ್ತಿದ್ದಾರೆ ಪಪ್ಪ. ಮೇಲ್ ಹೋಗ್ಬಿಟ್ಟೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಆ ಟೆರಸಿಗೆ ಬಂದಿದ್ದೀನಿ. ಓ, ಈ ಪಾಪ ಹುಷಾರಿಲ್ಲೇ ದಾಟ್ರಿ ಹಂಗೆ. ಅಲ್ಲಿ ಹಂಗೆ ಕಾಣಲ್ಲ ಅನ್ಸತ್ತೆ ಪಾಪ.
ಇಲ್ಲ ಇಲ್ಲ, ಇಲ್ಲ, ಇಲ್ಲೇ ಇಲ್ಲೇ ಐತೆ.
ಕಾಣತ್ತಾ?
ಇಲ್ಲೇ ಇದೆ ಅದು.
ಹುಷಾರ್ ನೀವು. ಹುಳಗಿಳ ಇಲ್ಲಲ್ಲ? ಪಲ್ಲಿ ಪಲ್ಲಿ ಇದೆಯಾ? ಕಾಣ್ತಿದ್ಯಾ ಫ್ರೆಂಡ್ಸ್? ಹೇಗೆ ಎತ್ತಾಗ್ತಿದೆ? ಏ, ನೀವು ಹಿಣಕ್ಬೇಡ್ರಿ ಹಂಗೆ. ಅಪ್ಪು ನೋಡ್ರಿ, ನಾನು ಊರಿಗೆ ಬಂದಿದ್ದೀನಿ, ಅಪ್ಪು ಸಿಕ್ಕಿದ್ದಾನೆ ಇಲ್ಲಿ.
ಮಾಮಿ ನೀನು ಯಾವಾಗ ಬರ್ತಾರೆ ಕೇಳ್ತಾ ಇದ್ರು.
ಈಗ ಬೆಳಗ್ಗೆ ಬಂದಿದ್ದು ಬಂಗಾರ. ನಾವು ನಿನ್ನೆ ನೈಟ್ 10:30ಗೆ ಬಿಟ್ಟು ಮಾರ್ನಿಂಗು 7:30ಗೆ ರೀಚ್ ಆಗಿದ್ದು ಮನೆ.
ಮುತ್ತ.
ಇಲ್ಲಿಷ್ಟು ಕೆಲಸ ನಡೆಸ್ತಿದ್ದಾರೆ.
ಮುತ್ತ.
ಅಲ್ಲಿ ನಮ್ಮ ಅಣ್ಣ ಇದ್ದಾನೆ ಅದು.
ಮುತ್ತ.
ಅಲ್ಲಿ ನಮ್ಮ ಅಣ್ಣ ಇದ್ದಾರೆ, ಅದಕ್ಕೆ ಇದ್ದಾರೆ.
ಮುತ್ತ.
ಅದಕ್ಕೆ ಎಲ್ಲಿ ಕಾಣ್ತಿಲ್ಲಲ್ಲ? ಅದಕ್ಕೆ ಇಲ್ಲ, ಅದಕ್ಕೆ ಅದಕ್ಕೆ.
ಕಾಯಿ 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 ಅದು. ಸೀತಾಫಲ ನೋಡ್ರಿ ಎಷ್ಟು ದಪ್ಪ ಇದೆ. ಅಯ್ಯೋ ನಿಧಾನ, ಎಲ್ಲ ಹಾಕಿದ್ರು. ಓ ಮುತ್ತಣ್ಣ, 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 ಹಾಯ್ ಮುತ್ತಣ್ಣ.
2 ದಿವಸ ಹಣ್ಣಾಗತ್ತೆ.
ಹಾಯ್.
2 ದಿವಸ ಹಣ್ಣಾಗತ್ತೆ.
ಹಾ.
ಭಾರಿ ಸ್ವೀಟ್.
ಹಾಯ್ ಇಲ್ಲಿ ಹಾಯ್. ಬನ್ನಿ ಹೋಗೋಣ ಇವಾಗ. ನಮ್ಮಮ್ಮ ಈಗ ನೀರು ದೋಸೆ ಹಾಕ್ತಾ ಇದ್ದಾರ, ತಿನ್ಬೇಕು. ನಂಗೆ ಹೊಟ್ಟೆ ಹಸಿದೆ, ರಾತ್ರಿ ಊಟ ಮಾಡಿರಲಿಲ್ಲ ನಾನು. ಅಲ್ಲಾಯ್ತು, ಅಲ್ಲಿ ತೋರಿಸ್ಕೊಂಡು ಬಂದೆ. ಇವಾಗ ಬನ್ನಿ ಇದು ನಮ್ಮ ಪಪ್ಪನ ರೂಮ್, ಇದು ನನ್ನ ರೂಮ್, ಇಲ್ಲಿ ನಮ್ಮ ಡೈನಿಂಗ್ ಹಾಲ್, ಇಲ್ಲಿ ನಮ್ಮಮ್ಮ ದೋಸೆ ಹಾಕ್ತಿದ್ದಾರೆ. ಪಕ ಪಕ ದೋಸೆ, ನೀರು ದೋಸೆ, ನೀರು ದೋಸೆ. ನಮಗೊಂದು 5 ಪ್ಲೇಟ್. ನಮ್ಗೊಂದು ಪ್ಲೇಟೆಲ್ಲ ಸಾಕಾಗಲ್ಲ, ಅದಕ್ಕೆ ಒಂದು 5 ಪ್ಲೇಟ್ ಹಾಕಿದ್ರೆ ಸಾಕು ಅಂತ ಹೇಳ್ತಿದ್ದೆ ನಮ್ಮ ಅಮ್ಮಂಗೆ. ನೋಡೋಣ ಎಷ್ಟು ಹಾಕ್ತಾರೆ ಅಷ್ಟು ಹೊಡೆಯೋದೆ. ನೀರು ದೋಸೆ ಇಷ್ಟೇ. ಹಾಕಿ ಹಾಕಿ ತಟ್ಟೆ ಕೊಡ್ತಾರೆ, ಹೊಡಿತಿರೋದಷ್ಟೇ. ಅಮ್ಮ, ಇದರಲ್ಲೇನಮ್ಮ ಗಡಿಗೆಯಲ್ಲಿ?
ಹಂಚಿನ ದೋಸೆ ಮಾಡ್ತಾ ಇದ್ದೀವಿ.
ಓ, ಅದು ಬೇರೆ ಮಾಡಿದ್ದು. ಇಲ್ಲಿ ನೋಡಿ, ಇಲ್ಲಿ ಆಪ ಅಂತಾರಲ್ಲ ಅಮ್ಮ ಇದಕ್ಕೆ.
ಓಡ್ ದೋಸೆ ಅಂತಾರೆ.
ಓಡ್ ದೋಸೆ ಅಂತಾರೆ, ಆಪ ಅಂತಾರಲ್ಲ.
ಹಂಚಿನ ದೋಸೆ ಅಂತೀವಿ.
ಹಂಚಿನ ದೋಸೆ ಅಂತಾರೆ. ಆಪ ಅಲ್ಲ ಇದು.
ಆಪನೇ ಅಂತಾರೆ.
ಆಪ ಆಪ ಅಂತಾರೆ. ಹಾಂ, ಅಷ್ಟೇ.
ಏನ್ ಬೇಕಾದ್ರೆ ಅನ್ಕೋಬೋದು.
ನೀವೇನು ಬೇಕಾದ್ರೆ ಅನ್ಕೊಳ್ಬೋದು. ಇಲ್ಲಿ ನೋಡಿ ಅಮ್ಮ, ತಗೊಳ್ಳಿ ಎತ್ತಿರಿ. ಹಾಂ, ಇದೇ ಆಪ ಹಂಚಿನ ದೋಸೆ ನೋಡ್ರಿ. ಅದೇ ನಮ್ಮನೆ ಕಡೆ ಈ ಕಡೆ ಬಂದರೆ ವೆರೈಟಿಯಾಗಿ ತಿನ್ಬೋದು. ಅದಕ್ಕೆ ಈ ಕಡೆ ಬರೋಕ್ಕೆ ನಂಗೆ ಇಷ್ಟ. ಹೆಂಗೆ ಬೇಕಾದ್ರೆ ಹಂಗೆ ತಿನ್ಬೋದು ಇಲ್ಲಿ. ಹೊಡೆಯೋದಂದೇ ಕೆಲಸ, ಹೊಡೆಯೋದು ಕುತ್ಕೊಳೋದು, ಹೊಡೆಯೋದು ಕುತ್ಕೊಳೋದು. ನಮ್ಮಮ್ಮಗೆ ನಾಚಿಕೆ ಆಗ್ತೈತೆ. ಎತ್ತೆತ್ತು ಸಾಕು, ಎತ್ತೆತ್ತ ತತ್ತ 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 ಅಂತಿದ್ದಾರೆ. ನಮ್ಮಮ್ಮಂಗೆ ತುಂಬ ನಾಚಿಕೆ. ನಮಗೂ ಇತ್ತು. ಈಗ ಸ್ವಲ್ಪ ಲಾಗ್ ಮಾಡ್ತಾ ಇದ್ದಂಗೆ ಸ್ವಲ್ಪ ನಾಚಿಕೆ ಹೋಗಿದೆ, ಸ್ವಲ್ಪ ಸ್ವಲ್ಪ ಹೋಗಿದೆ ಅಷ್ಟೇ, ತುಂಬ ಐತೆ. ಬಂದ್ರಪ್ಪ ಇವರು. ಹೋ ಹೋ, dung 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 dung. ನಿಧಾನ ನಿಧಾನ.
ಟೇಬಲ್ ಮೇಲೆ ಪಸರ ತಂದು ಹಾಕಿದ್ದೀರಿ.
ಟೇಬಲ್ ಮೇಲೆಲ್ಲ ಪಸರ್ ಮಾಡಿಟ್ಟಿದ್ದು ನಾನೇ. ಇನ್ನೊಂದು ದೋಸೆ ಹಾಕ್ತಾ ಇದ್ದಾರೆ. ದೋಸೆ ದೋಸೆ, ನೀರು ದೋಸೆ. ಇವಾಗ ನಾನು ತಿಂಡಿ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಹಾಂ, ರೆಡಿ ಮಾಡಿದ್ದಾರಮ್ಮ. ದೋಸೆ ಚಟ್ನಿ ಎರಡು ರೆಡಿಯಾಗಿದೆ. ತುಪ್ಪ ಹಾಕಿಟ್ಟಿದ್ದಾರೆ. ಈಗ ಹೊಡೆಯೋದೊಂದೇ ಬಾಕಿ ಫ್ರೆಂಡ್ಸ್. ಇವಾಗ ತಿಂಡಿ ತಿನ್ನಬೇಕು, ರಾತ್ರಿ ಊಟ ಮಾಡಿಲ್ಲ ನಾನು. ಓಕೆ ಫ್ರೆಂಡ್ಸ್, ಇವಾಗ ನಾನು ಸದ್ಯಕ್ಕೆ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್ಸ್.